ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ವಿಡಿಯೋದಲ್ಲಿ ನಾನು ರಾಯರಿಗೆ ಮುಡುಪು ಕಟ್ಟೋದು ಹೇಗೆ ಅಂತ, ಹಾಗೆ ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕಂತ, ಮುಡುಪು ಕಟ್ಟಾದ ಮೇಲೆ ಏನು ಮಾಡಬೇಕು ಮತ್ತು ಮುಡುಪು ಕಟ್ಟುವುದಕ್ಕೆ ಏನೇನು ವಸ್ತುಗಳನ್ನು ಬಳಸಬೇಕು ಅನ್ನೋದನ್ನು, ಹಾಗೆ ಎಷ್ಟು ದಿನಗಳ ಕಾಲ ಪೂಜೆ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ರಾಯರ ಫೋಟೋಗೆ ಹೂವಿನಿಂದ ಅಲಂಕಾರ ಮಾಡಿಕೊಂಡು ರಾಯರ ವಿಗ್ರಹ ಅಥವಾ ರಾಯರ ಫೋಟೋ ಮುಂದೆ ನಾವು ಮುಡುಪನ್ನ ಕಟ್ಟಬೇಕಾಗತ್ತೆ. ಕಟ್ಟಬೇಕಾದ್ರೆ ಮುಂಚೆ ನಾವು ಮನಸ್ಸಲ್ಲಿ ಸಂಕಲ್ಪ ಮಾಡಬೇಕಾಗುತ್ತೆ. ಹಾಗೆ ಮನೆ ದೇವರಿಗೆ ಮತ್ತು ಗಣೇಶ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಮುಡುಪನ್ನ ಕಟ್ಟಬೇಕಾಗತ್ತೆ. ಇಲ್ಲಿ ಪ್ಲೇಟ್ ಇಟ್ಕೊಂಡು ಪ್ಲೇಟ್ ಮೇಲೆ ಒಂದು ಅರಿಶಿನ ಬಟ್ಟೆ ಹಾಕ್ಕೋಬೇಕು. ಅರಿಶಿನ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆನ ಸ್ವಲ್ಪ ಅರಿಶಿನ ಮಾಡ್ಕೊಂಡಾರ ಹಾಕ್ಕೋಬೋದು. ಒಣಗಿರೋ ಅಂಥ ಅರಿಶಿನ ಬಟ್ಟೆಗೆ ಅರಿಶಿನ, ಕುಂಕುಮ, ತುಳಸಿ, ಒಂದು ಹೂವು, ಸ್ವಲ್ಪ ಅಕ್ಷತೆ. ಹಾಗೆ ನಾನಿಲ್ಲಿ ಹನ್ನೊಂದು ರೂಪಾಯಿ ಇಟ್ಕೊತಾ ಇದ್ದೀನಿ. ಕೆಲವೊಬ್ಬರು ಇಪ್ಪತ್ತೊಂದು ರೂಪಾಯಿ ಇಟ್ಕೊಳ್ತಾರೆ, ಒಂಬತ್ತು ರೂಪಾಯಿ ಇಟ್ಕೊಳ್ತಾರೆ. ನಾನಿಲ್ಲಿ ಹನ್ನೊಂದು ರೂಪಾಯಿ ನಾನು ಇಟ್ಕೊಳ್ತಾ ಇದ್ದೀನಿ. ಕೆಲವರು ಬೇರೆ ಥರನೂ ಮುಡುಪು ಕಟ್ತಾರೆ. ನಾನಿಲ್ಲಿ ಯಾವ ಥರ ಕಟ್ತಾ ಇದ್ದೀನಿ ಆ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮುಡುಪನ್ನ ಕಟ್ಟಬೇಕಾದ್ರೆ ಮನಸ್ಸಿನಲ್ಲಿ ನೂರ ಎಂಟು ಸರಿ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಮುಡುಪು ಕಟ್ಟಬೇಕಾಗತ್ತೆ. ಹಾಗೆ ಅದನ್ನು ರಾಘ ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಡಬೇಕಾಗತ್ತೆ. ಮೂರು ಗಂಟೆ ಹಾಕಿ ನಾನಿಲ್ಲಿ ಮುಡುಪನ್ನ ಕಟ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಂಬತ್ತು ಗಂಟೆ ಹಾಕ್ತಾರೆ, ಆದರೆ ನಾನು ಮೂರು ಗಂಟೆ ಹಾಕ್ಕೊತಾ ಇದ್ದೀನಿ. ಕಟ್ಟಾದಮೇಲೆ ನಾನು ಇದನ್ನು ರಾಯರ ಮುಂದೆ, ರಾಯರ ಫೋಟೋ ಮುಂದೆ ಇಟ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಂದು ಪ್ಲೇಟಲ್ಲಿ ಹಾಕಿ ಹಾಕ್ಬಿಟ್ಟು ಅದರೊಳಗಡೆ ಅದ್ರ ಮೇಲೆ ಇಡ್ತಾರೆ. ಇಬ್ಬರು ಮಣೆ ಇಟ್ಬಿಟ್ಟು ಮಣೆ ಮೇಲೆ ಮುಡುಪನ್ನ ಇಡ್ತಾರೆ. ಆದರೆ ನಾನಿಲ್ಲಿ ಪ್ಲೇಟ್ನಲ್ಲೇ ಇಟ್ಕೊಳ್ತಾ ಇದ್ದೀನಿ. ಮುಡುಪು ಕಟ್ಟಾದಮೇಲೆ ಈಗ ಪೂಜೆ ಮಾಡಬೇಕಾಗತ್ತೆ. ಪೂಜೆ ಮಾಡುವಾಗ ನಾವು ಏನು ಮನಸ್ಸಲ್ಲಿ ಏನು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ ಅದನ್ನು ಮನಸ್ಸೊಳಗಡೆ ಹೇಳ್ಕೊಂಡು ರಾಯರ ಮುಂದೆ ಹೇಳ್ಕೊಂಡು ಆಮೇಲೆ ಪೂಜೆ ಮಾಡಿ. ಈ ಮುಡುಪಿಗೆ ಎಷ್ಟು ದಿನ ಪೂಜೆ ಮಾಡಬೇಕಂತ ಅಂದರೆ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಬೇಕಾಗತ್ತೆ. ಗುರುವಾರ ನಾವು ಶುರು ಮಾಡಿದ್ರೆ ನೆಕ್ಸ್ಟು ಮುಂದಿನ ವಾರ ಶನಿವಾರ ಅಂದರೆ ಶನಿವಾರಕ್ಕೆ ಹತ್ತು ದಿನ ಆಗುತ್ತೆ. ಶುಕ್ರವಾರಕ್ಕೆ ಮುಗಿಸ್ಬೇಕಾಗತ್ತೆ. ಶುಕ್ರವಾರಕ್ಕೆ ಒಂಬತ್ತು ದಿನ ಆದಾಗ ಶುಕ್ರವಾರ ನಾವು ಯಾವುದೇ ಕಾರಣಕ್ಕೂ ಬಿಚ್ಚಬಾರ್ದು. ಶನಿವಾರ ಬೆಳಗ್ಗೆ ಮತ್ತೊಂದು ಸರಿ ಪೂಜೆ ಮಾಡಿ ಆವಾಗ ಅದನ್ನು ಮುಡುಪನ್ನ ಬಿಚ್ಚಿಬಿಟ್ಟು ಯಾರಾದರೂ ಬಡವ್ರು ಇರ್ತಾರಲ್ವ, ಏನು ತಗೊಳಕ್ಕಾಗ್ದಲೇ ಇರೋರು ತುಂಬ ಬಡವ್ರು ಇರ್ತಾರಲ್ವ ಅಂಥವ್ರಿಗೆ ಅಥವಾ ವಯಸ್ಸಾಗಿರೋರಿಗೆ, ಇಲ್ಲ ಅಂತ ಅಂದರೆ ನೀವೇ ರಾಯರ ಮಠಕ್ಕೆ ಏನಾದರೂ ಹೋಗ್ತೀರಾ ಅಂತ ಅಂದರೆ ನೀವು ರಾಯರ ಮಠಕ್ಕೂ ತೊಗೊಂಡೋಗ್ಬಿಟ್ಟು ಅಲ್ಲಿ ಕೊಡ್ಬೋದು. ಕೇಳ್ಬೋದು, ಒಂಬತ್ತು ದಿನ ತನಕನೂ ಸಹ ತಲೆಗೆ ಸ್ನಾನ ಮಾಡಬೇಕಾ?